gudibande ತಾಲೂಕು pasupalodu ಶಾಲೆಯಲ್ಲಿ 25-26ನೇ ಸಾಲಿನ ಶಾಲಾ ಪ್ರಾರಂಭೋತ್ಸವವನ್ನು ಇಂದು ಅದ್ದೂರಿಯಾಗಿ ಆಚರಿಸಲಾಯಿತು.
ಶಾಲಾ ಪ್ರಾರಂಭೋತ್ಸವಕ್ಕೆ, ಶಾಲಾ ಪ್ರಾರಂಭೋತ್ಸವಕ್ಕೆ, ಶಾಲಾ ಪ್ರಾರಂಭೋತ್ಸವಕ್ಕೆ, ಶಾಲಾ ಪ್ರಾರಂಭೋತ್ಸವಕ್ಕೆ.
ಶಾಲೆಯ ಆವರಣದಲ್ಲಿ ಗಿಡ ನೆಟ್ಟು, ಮಕ್ಕಳಿಗೆ ಸಿಹಿ ನೀಡಿ, ಹೂಗುಚ್ಛ ನೀಡಿ, ಉಚಿತ ಪಠ್ಯಪುಸ್ತಕ ಹಾಗೂ 6, 7ನೇ ತರಗತಿಯ ಹೆಣ್ಣು ಮಕ್ಕಳಿಗೆ ಸಮವಸ್ತ್ರ ನೀಡುವ ಮೂಲಕ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು.
ಎಲ್ಲರೂ ಸಹ ಶಾಲೆಗೆ ಕರ್ಕೊಂಬರ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲೆಲ್ಲ ವಿನಂತಿ ಮಾಡ್ಕೊತ, ಎಲ್ಲರೂ ಸಹ ನಾನು ತಪ್ಪದೆ ಬರಬೇಕು. 25-26ನೇ ವರ್ಷದ ಶಾಲಾ ಪ್ರಾರಂಭೋತ್ಸವ ಹಾಗೆ ಈ ಒಂದು ಶೈಕ್ಷಣಿಕ ವರ್ಷ ಬಹಳ ಅದ್ಭುತವಾಗಿರುತ್ತೆ. ಈಗಾಗಲೇ ಪ್ರೌಢಶಾಲೆಯಲ್ಲಿ ಎಷ್ಟು SSLCಯಲ್ಲಿ ಮಕ್ಕಳು ಎಷ್ಟು ಜನ ಇದ್ದರೆ ಅಷ್ಟು ಮಕ್ಕಳು ಸಹ ಪಾಸಾಗಿ ಇಡೀ ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥ ಮಾಚಳ್ಳಿ ಹೈಸ್ಕೂಲು, 7ನೇ ತರಗತಿ ಪಾಸಾಗಿರ್ತಕ್ಕಂಥ ನೀವೆಲ್ಲ ಸಹ ನಾನು ಅಲ್ಲೇ ನೀವೆಲ್ಲ ಸಹ ನಾನು ದಾಖಲಾಗಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಒಂದೆರಡು ಮಾತನ್ನು ಆಡೋದು ಮತ್ತು ಎಲ್ರಿಗೂ ಸ್ವಾಗತವನ್ನು ಬಯಸೋದಕ್ಕೆ ಅನುವು ಮಾಡಿಕೊಟ್ಟಂಥ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಶಾಲಾ ಮಟ್ಟದ ಶೈಕ್ಷಣಿಕ ಶಾಲೆಯ ಆರಂಭವಾಗಿದೆ. ಈ ವರ್ಷದಲ್ಲಿ ಅನೇಕ ಜನರು ಸೇರಿ, ಊರಿನ ಹಿರಿಯರು, ಸಿರಿಯರು ಎಲ್ಲರೂ ಸೇರಿಬಿಟ್ಟು ಈ ಶಾಲೆಗೆ ನಮ್ಮ ಮಕ್ಕಳನ್ನು ಕಳಿಸ್ಕೊಟ್ಟು ಈ ಶಾಲೆಯನ್ನು ನಾವು ಉತ್ತಮ ರೀತಿಯಲ್ಲಿ ನಾವು ಮುಂದುವರ್ಸ್ಕೊಂಡು ಹೋಗಬೇಕು. ಅದೇ ರೀತಿ ನಮ್ಮ ಮಕ್ಕಳು ಯಾವುದೇ ನಮಗೆ ಭಾರ ಯಾವುದೇ ಇಲ್ಲದೆ ಇರುವಂತಹ ಸರ್ಕಾರಿ ಶಾಲೆಯಲ್ಲಿ ಓದಿಸಿದಾಗ ಮಾನವೀಯ ಮೌಲ್ಯಗಳು ಏನು ಏನು ಎಂಬುದನ್ನು ಅವರು ಅರ್ಥಕೊಂಡು ಅವ್ರ ಜೀವನದಲ್ಲಿ ಉತ್ತಮ ಪ್ರಜೆಗಳಾಗಿ ಮೂಡೋದಕ್ಕೆ ಒಂದು ಉತ್ತಮ ವೇದಿಕೆ ಆಗುತ್ತೆ ಅಂತ ಹೇಳ್ತಾ, ಈ ಪುಟಾಣಿ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ 1ನೇ ತರಗತಿ, 2ನೇ ತರಗತಿ, 1ನೇ ತರಗತಿ ದಾಖಲಾಗಬೇಕು. ಅದೇ ರೀತಿ ಸರ್ಕಾರಿ ಪ್ರೌಢಶಾಲೆಗೂ ಸಹ ಹೋಗಬೇಕು ಅಂತ ನಾನು ಹೇಳ್ತಾ, ಈ ಎರಡೂ ಮಾತುಗಳನ್ನು ಹೇಳೋದಕ್ಕೆ ಎಲ್ಲ ವೇದಿಕೆಯಲ್ಲಿ ಅನುವು ಮಾಡಿಕೊಟ್ಟು ಎಲ್ಲರಿಗೂ ವಂದಿಸ್ತಾ ನನ್ನ ಭಾಷಣ ಮುಗಿಸ್ತೇನೆ.
ಸಮಯದಲ್ಲಿ ಮಾಚಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಪ್ರಭಾರಿ ಜಯಮ್ಮ, ಎಸ್ಡಿಎಂಸಿ ಸದಸ್ಯ ರಮಣ, ಮುಖಂಡರಾದ ಅಶ್ವತ್ಥಗೌಡ, ವೆಂಕಟೇಶ್, ನವೀನ್ ಕುಮಾರ್, ಶಾಲೆಯ ಮುಖ್ಯ ಶಿಕ್ಷಕ ವಿ ಶ್ರೀರಾಮಪ್ಪ, ಶಿಕ್ಷಕರಾದ ಉಮಾದೇವಿ, ಶಾಜಿಯಾ ಪರ್ವೀನ್, ಶಶಿಕಲಾ ಬಿಎಚ್, ಅಂಗನವಾಡಿ ಕಾರ್ಯಕರ್ತೆ ಶಿವಮ್ಮ, ಮುಖ್ಯ ಅಡುಗೆಯವರಾದ ಮಂಜುಳಾ ಇತರರು ಭಾಗಿಯಾಗಿದ್ದರು.